ಏನೋ ಸರಿ ಇಲ್ಲ ಅಂತ ನಾವು ಹೇಳ್ತಾನೆ ಇದ್ದೀವಿ, ಅದು ನಿಧಾನಕ್ಕೆ ಕಿಡಿ ಜ್ವಾಲೆ ಆಗುವ ದಿನಗಳು ಬರ್ತಾ ಇದೆಯಾ? ಮೊನ್ನೆ ಮೊನ್ನೆ ದಸರಾಗೆ d k shivakumar ಭಾಗವಹಿಸ್ಲೇ ಇಲ್ಲ, ದಸರಾದಿಂದ ದೂರ ಉಳಿದು ಬಿಟ್ರು. ಇದು Siddaramaiah ನವರ ಜೊತೆಗಿನ ಭಿನ್ನಾಭಿಪ್ರಾಯನ ಅನ್ನೋ ಚರ್ಚೆಗಳಂತೂ ಶುರುವಾಯಿತು. d k shivakumar ಇದ್ದಕ್ಕಿದ್ದಾಗೆ ದೆಹಲಿಗೆ ಹೋಗಿ ಬಂದಿದ್ದು ಆಯ್ತು. ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತಾನೆ ಇದ್ದಾರೆ, ಕೆ ಸಿ ವೇಣುಗೋಪಾಲ್ ಅವ್ರ ಜೊತೆ ಮಾತುಕತೆ ನಡೀತಾನೆ ಇದೆ. ಒಳಗಿಂದೊಳಗೆ d k shivakumar ಏನ್ ಮಾಡ್ಬೇಕೋ ಎಲ್ಲವನ್ನ ಮಾಡ್ತಾನೆ ಇದ್ದಾರೆ. ಜೊತೆಗೆ ದೇವರ ಮೊರೆ ಹೋಗ್ತಾ ಇದ್ದಾರೆ. d k shivakumar ಪದೇ ಪದೇ ದೇವಸ್ಥಾನಗಳಿಗೆ, ದೇವರ ಪೂಜೆಗೆ ಹೋಗೋದು ಹೆಚ್ಚಾಗ್ತಾ ಇದೆ. ಅಂದ್ರೆ ಇದೊಂದು ಸಂಕ್ರಮಣ ಘಟ್ಟನ. ಹಾಗಾದ್ರೆ ಏನನ್ನು ಹೇಳದೆ d k shivakumar ಏನೋ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆನ ಅವಾಗ್ಲೇ ಕೇಳಿದ್ವಿ ನಾವು. ಏನನ್ನು ಹೇಳದೆ ಅಂತ ಹೇಳಿದ್ರೆ Siddaramaiah ನವರೇ ಐದು ವರ್ಷ ಅಧಿಕಾರನ ಪೂರೈಸ್ತಾರೆ ಅನ್ನೋದನ್ನ ಹೇಳ್ದೇನೆ ನಮ್ ನಡುವೆ ಏನೋ ಮಾತುಕತೆ ಆಗಿದೆ ಅಂತ ಹೇಳಿ ಏನೋ ಇದೆ ಅನ್ನೋದನ್ನ ಉಳಿಸಿರುವಂತ d k shivakumar ಅದು ಏನು ಅಂತ ತೆರೆದಿಡುವ ದಿನಗಳು ಬಂತ. ಜ್ಯೋತಿಷಿಗಳು ಹೇಳುವ ಪ್ರಕಾರ ಕೂಡ ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ವೇಳೆಗೆ ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. Siddaramaiah ನವರು ಒಂದು ಕಡೆ ದಾಳಗಳ ಮೇಲೆ ದಾಳಗಳನ್ನ ಉರುಳಿಸ್ತಾ ಇದ್ದಾರೆ. ನಾನು ಗಟ್ಟಿಯಾಗಿ ಸಿಎಂ ಸೀಟಲ್ಲಿ ಕೂತ್ಕೋಬೇಕು, ನಾನು ನಿಜಲಿಂಗಪ್ಪ ಅವ್ರ ದಾಖಲೆ ಮುರಿಬೇಕು, ದೇವರಾಜ ಅರಸು ಅವರ ದಾಖಲೆ ಮುರಿಬೇಕು, ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಆಡಳಿತ ನಡೆಸಿದ ಸಿಎಂ ನಾನೇ ಆಗಬೇಕು ಅನ್ನುವಂತ ಒಂದು ಒಳ ಆಸೆ Siddaramaiah ನವ್ರಿಗೆ ಇದ್ದೇ ಇದೆ. d k shivakumar ಅವ್ರಿಗೂ ಗೊತ್ತಿದೆ ಕರ್ನಾಟಕ ರಾಜಕಾರಣದ ಮೇಲಾಟ ಹೇಗಿದೆ ಅಂತ ಅನ್ನೋದು. ಎಂಬತ್ತ ಮೂರರಿಂದ ವಿಧಾನಸಭೆಗೆ ಆಯ್ಕೆಯಾಗಿ ಬಂದಂತ d k shivakumar ಅವರು ಅವತ್ತಿಂದನೇ ನೋಡ್ತಾ ಇದ್ದಾರೆ, ಕರ್ನಾಟಕ ರಾಜಕಾರಣದಲ್ಲಿ ಐದು ವರ್ಷ ಅಧಿಕಾರ ಕೊಟ್ಟಂತ ಜನ ಅದೇ ಪಕ್ಷಕ್ಕೆ ಮತ್ತೆ ಐದು ವರ್ಷ ಅಧಿಕಾರ ಕೊಡೋದಿಲ್ಲ. ಇದು ನಿರಂತರವಾಗಿ ಪ್ರೂವ್ ಆಗ್ತಾನೆ ಬರ್ತಾ ಇದೆ. ಹೀಗೆ ಮುಂದಿನ ಬಾರಿ ಅಧಿಕಾರಕ್ಕೆ ಬರ್ತೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತಂದ್ರೆ ಯಾವ ಕಾರಣಕ್ಕೂ ಜನ ಅಧಿಕಾರನ ಕೊಡಲ್ಲ, ಅದಷ್ಟು ಸುಲಭ ಇಲ್ಲ. ಏನೇ ಹೇಳ್ಬೋದು d k shivakumar ಅವರು, ನಾವು ಸೋತಿರುವಂತ ಅಷ್ಟು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಕರೆಸಿ ತಯಾರಿ ಮಾಡ್ತಾ ಇದ್ದೀನಿ, ಅದಕ್ಕೆ ಹೆಚ್ಚಿನ ಅನುದಾನವನ್ನ ಆ ಕ್ಷೇತ್ರಗಳಿಗೆ ಕೊಟ್ಟು ಅಲ್ಲಿ ಮುಂದಿನ ಅಭ್ಯರ್ಥಿಗಳನ್ನ ತಯಾರು ಮಾಡ್ತಾ ಇದ್ದೀನಿ, ಮಂಗಳೂರಿಗೆ ಏನು ಮಂಗಳೂರು ಶಟ್ ಡೌನ್ ಆಗ್ಬಿಟ್ಟಿದೆ, ಮಂಗಳೂರಿಗೆ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಉತ್ತೇಜನ ಕೊಡಬೇಕು, ಅಲ್ಲಿ ಕಡಲ್ ಕೊರತೆ ಆಗುತ್ತೆ, ಅಲ್ಲಿಗೆ ಹೆಚ್ಚಿನ ಹಣ ಕೊಟ್ಟು ಅಲ್ಲಿನ ಮತಗಳನ್ನ ಕಾಂಗ್ರೆಸ್ ಕಡೆ ಸೆಳಿಬೇಕು, ಅಲ್ಲಿನ ಮುಸ್ಲಿಂ ಮತಗಳನ್ನ ಕನ್ಸಾಲಿಡೇಟ್ ಮಾಡಬೇಕು. ಇದೆಲ್ಲ ರಣತಂತ್ರಗಳನ್ನ d k shivakumar ಏನೇ ಮಾಡಿದ್ರು ಕೂಡ ಜನ ಐದು ವರ್ಷ ಆದ್ಮೇಲೆ ಒಂದು ಸರ್ಕಾರದ ವಿರುದ್ಧ, ಆಡಳಿತ ವಿರೋಧಿ ಅಲೆ ಇರೋ ಸರ್ಕಾರದ ವಿರುದ್ಧ ಬಂದೇ ಬರುತ್ತೆ, ಬರ್ತಾ ಇದೆ. ಯಾಕಂದ್ರೆ ಇಲ್ಲಿನ ಅಧಿಕಾರಿ ವರ್ಗ ಹಂಗಿದೆ, ಭ್ರಷ್ಟಾಚಾರ ಮುಕ್ತ ಆಡಳಿತ ಮಾಡೋಕ್ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಯೋಗಿ ರೀತಿಯ ಖಡಕ್ಕಾದಂಥ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ Siddaramaiah ನವರಿಗೆ ಅವ್ರದ್ದೇ ಆದಂಥ ಒಂದು ಏನೋ ಓಲೈಕೆಗಳು ಬಿಡೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ಈಗ ಯೋಗಿ ಆದಿತ್ಯನಾಥ್ ಸರ್ಕಾರ ಯಾಕೆ ಆದಾಯದ ಏನು ಗಳಿಕೆಯಲ್ಲಿ ನಂಬರ್ ಒನ್ ನಾವ್ ಹೇಳಿದ್ವಿ, ಮೂವತ್ತೈದು ಸಾವಿರ ಕೋಟಿ ಆದಾಯವನ್ನು ಮಾಡಿದೆ ಅಂದ್ರೆ ದೊಡ್ಡ ರಾಜ್ಯ ಆಗಿ ಹೆಚ್ಚು ಜನಸಂಖ್ಯೆ, ಜೊತೆಗೆ ಅಲ್ಲಿ ಕೂಡ ಏನು ಕರ್ನಾಟಕದ ರೀತಿ ಸಮೃದ್ಧವಾಗಿರುವಂತಹ ಜಿಲ್ಲೆಗಳು ಕಡಿಮೆ ಇದಾವೆ. ಹೀಗಿದ್ದೂ ಕೂಡ ಯೋಗಿ ಬಜೆಟ್ಗಿಂತ ಆದಾಯವನ್ನ, ಬಜೆಟ್ನ ನಂತರ ಅದಕ್ಕಿಂತ ಹೆಚ್ಚಿನ ಆದಾಯ ಗಳಿಸ್ತಾ ಇರೋ ರಾಜ್ಯದಲ್ಲಿ ನಂಬರ್ ಒನ್ ಇದ್ದಾರೆ, ಕರ್ನಾಟಕ ನಂಬರ್ ಫೈವ್ ಅಲ್ಲಿ ಇದೆ ಅಂದ್ರೆ ಅದು ಸಾಧ್ಯ ಆಗ್ತಾ ಇರೋದು ಕಾನೂನು ಸುವ್ಯವಸ್ಥೆಯನ್ನ ಹತೋಟಿಗೆ ತಗೊಂಡಿರೋದ್ರಿಂದ, ಅಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಉತ್ತೇಜನ ಸಿಗ್ತಾ ಇರೋದ್ರಿಂದ. ಕರ್ನಾಟಕದಲ್ಲಿ ಅದನ್ನು ಮಾಡೋದಕ್ಕೆ ಇವರು ಮಹಿಳೆಯರಿಗೆ ತಿಂಗಳಿಗೆ ಎರಡ್ ಸಾವಿರ ಅಂತ ಹೇಳಿ ಅದನ್ನು ಸರಿಯಾಗಿ ಕೊಡದೆ, ಈ ಕಡೆ ಉಚಿತ ವಿದ್ಯುತ್ತು, ಉಚಿತ ಬಸ್ ಇದನ್ನೆಲ್ಲ ಮಾಡಿ ಇವ್ರ ಹತ್ರ ಹಣ ಉಳಿದೆ. ಸಹಜವಾಗಿನೇ ಬರೋ ಹಣದಲ್ಲಿ ಒಂದಷ್ಟು ಅಧಿಕಾರಿ ವರ್ಗ, ಒಂದಷ್ಟು ರಾಜಕಾರಣಿಗಳು ನುಂಗ್ ಹಾಕೋದಿಕ್ಕೆ ಆಗತ್ತೆ, ಅದಕ್ಕೊಂದಷ್ಟು ಭ್ರಷ್ಟಾಚಾರಗಳು ಇವರೆಲ್ಲ ಮಾಡ್ಕೊಂಡು ಇನ್ನೂ ಐದು ವರ್ಷ ಕೊಡಿ ಅಂತಂದ್ರೆ ಜನರು, ಕರ್ನಾಟಕದ ಜನರು ದಡ್ರಂತೂ ಅಲ್ವೇ ಅಲ್ಲ. ಪ್ರತಿ ಬಾರಿ ಅವಳು ಬಹಳ ಬುದ್ಧಿವಂತಿಕೆಯಿಂದ ಮತ ಚಲಾಯಿಸ್ತಾರೆ. ಕಳೆದ ಸಾರಿನೇ ನೋಡಿದೀವಿ ಎಷ್ಟು ಸೈಲೆಂಟ್ ಆಗಿ ವೋಟ್ಗಳನ್ನ ಕಾಂಗ್ರೆಸ್ ಕಡೆಗೆ ಹಾಕಿದ್ರು ಅಂದ್ರೆ ಯಾರು ನಿರೀಕ್ಷೆನೆ ಮಾಡಿರ್ಲಿಲ್ಲ ಅಂತ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಬಿಡ್ತು. ನಾವು ಗಮನಿಸಿದ್ರೆ ಚಿಕ್ಕಮಂಗ್ಳೂರ್ ಅಂತ ಕ್ಷೇತ್ರ ಇರ್ಬೋದು, ಹಾಸನದ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಅಥವಾ ಸುಧಾಕರ್ ಸೋತು ಪ್ರದೀಪ್ ಈಶ್ವರ್ ಗೆದ್ದಂತ ಕ್ಷೇತ್ರಗಳಿರ್ಬೋದು. ಇವನ್ನೆಲ್ಲ ನೋಡ್ತಾ ಇದ್ರೆ ಯಾರು ಅಂದ್ಕೊಂಡಿದ್ರು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ? ಉತ್ತರ ಕರ್ನಾಟಕದಲ್ಲಿ bjp ಹೆಚ್ಚಿನ ಸ್ಥಾನ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇದ್ರು, ಎಲ್ಲಿ ಸಾಧ್ಯ ಆಯ್ತು? ಇದು ಕಾಂಗ್ರೆಸ್ ಬರ್ಲಿ bjp ಬರ್ಲಿ, ಐದು ವರ್ಷ ಆಡಳಿತ ಮಾಡಿದ್ಮೇಲೆ ಅವರು ಅಯೋಗ್ಯರು, ಅವರು ಕೆಲಸ ಮಾಡೋಕ್ಕಾಗಲ್ಲ, ಅವ್ರ ಅಶಕ್ತರು, ಅವರಿಗೆ ಅಧಿಕಾರಿಗಳ ಮೂಲಕ ಕೆಲಸ ಮಾಡ್ಸೋಕ್ಕಾಗಲ್ಲ ಅಂತ ಜನ ಕಪ್ಪಾಳಕ್ಕೆ ಬಾರಿಸಿ ಸೈಡಿಗೆ ಕಳಿಸೋ ಮಟ್ಟಿಗೆ ಓಟನ್ನ ಹಾಕ್ತಾರೆ. ಯಾಕೆಂದ್ರೆ ಇವ್ರು ಮಾಡೋ ಘನ ಕಾರ್ಯಗಳು ಅಷ್ಟೇನೆ. ಹಾಗಂತೇಳಿ ಎಲ್ಲರೂ ಕೆಲಸ ಮಾಡಲ್ಲ ಅಂತಲ್ಲ. ಕೆಲವು ಈಗ ಕೃಷ್ಣ ಬೈರೇಗೌಡ ಥರದ ಸಚಿವರುಗಳೇ, ಹಿರಿಯ ಸಚಿವರೇ ಅಸಹಾಯಕತೆನ ಹೇಳ್ಕೋತಾರೆ, ಅಧಿಕಾರಿಗಳಿಂದ ಮಾಡ್ಸಕ್ ಆಗ್ತಾ ಇಲ್ಲ, ಆಗೋದಿಲ್ಲ ಇದು, ನಾವು ದಿನನಿತ್ಯ ರೈಡ್ ಮಾಡ್ತಾರೆ, ಸಚಿವರುಗಳೇ ಹೋಗಿ ಏನು ಭೇಟಿ ಕೊಡ್ತಾರೆ, ಕಚೇರಿಗಳಲ್ಲಿ ಹೋಗಿ ಬೆಂಡೆತ್ತಾರೆ, ಬೈತಾರೆ, ಏನು ಮಾಡಿದ್ರೂ ಕೂಡ ಮೊಂಡು ಬಿದ್ದಿರುವಂಥ ಒಂದಷ್ಟು ಅಧಿಕಾರಿ ವರ್ಗ ಇದೆ. ಒಂದಷ್ಟು ಆ ಅಧಿಕಾರಿ ವರ್ಗನ ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ. ಅವರಿಂದಾನೇ ಜನರಿಗೆ ಯೋಜನೆಗಳು ತಲುಪಬೇಕಾಗಿರೋದು, ರಾಜ್ಯದ ಕೆಲಸ ಆಗಬೇಕಾಗಿರೋದು. ಶಾಸಕರು ವಿಧಾನಸಭೆಯಲ್ಲಿ ಕೂತ್ಕೊಂಡು ಶಾಸನಗಳು ಮಾಡ್ಬೋದು, ಅದು ಎಕ್ಸಿಕ್ಯೂಟ್ ಆಗ್ಬೋದು, ಅದು ಇಂಪ್ಲಿಮೆಂಟ್ ಆಗೋದು ಅಧಿಕಾರಿ ವರ್ಗದಿಂದ. ಅದು ಸರಿ ಇಲ್ಲದೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರತಿ ಸರ್ಕಾರ ಬಂದಾಗಲೂ ಕೂಡ ಒಂದಷ್ಟು ಶಾಸಕರು ಎಫಿಷಿಯೆಂಟ್ ಇದ್ರೂ ಕೂಡ ಸೋತ್ ಹೋಗ್ತಾರೆ. ಯಾಕಂದರೆ ಅಧಿಕಾರಿ ವರ್ಗ ಸರಿಯಾಗಿ ಸ್ಪಂದಿಸೋದಿಲ್ಲ. ಇದು d k shivakumar ಅವ್ರಿಗೆ ಗೊತ್ತಿದೆ. ಮುಂದಿನ ಬಾರಿ ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇಲ್ಲ. ಅದಕ್ಕೇನೆ ತಗೊಂಡ್ರೆ ಈ ಎರಡೂವರೆ ವರ್ಷ ತಗೋಬಿಡೋಣ, ಆಮೇಲೆ ಸಖತ್ತಾಗಿ ತಗೊಂಡೋಗಿ ಎರಡೂವರೆ ವರ್ಷ ಅದೇ ಫೋರ್ಸಲ್ಲಿ ಹೋಗಿ ಇನ್ನು ಐದು ವರ್ಷ ಅಧಿಕಾರಕ್ಕೆ ಬರೋಕ್ಕೆ ಟ್ರೈ ಮಾಡೋಣ. ಯಾಕೆಂದರೆ Siddaramaiah ನವರು ಎರಡು ಸಾವಿರದ ಏಳರಲ್ಲಿ ಬಂದವರು, ಕಾಂಗ್ರೆಸ್ ಮೂಲ ಕಾಂಗ್ರೆಸ್ಸಿಗರಲ್ಲ, ಅವರೇನೆ ಐದು ವರ್ಷ ಅಧಿಕಾರ ಅನುಭವಿಸಿದ್ಮೇಲೆ ಮತ್ತೆ ಎರಡನೇ ಅವಧಿಗೆ ಎರಡೂವರೆ ವರ್ಷ ಅನುಭವಿಸ್ತಾ ಇದ್ದಾರೆ. ನಾನೇ ಯಾಕೆ ಬಿಟ್ಕೊಡ್ಬೇಕು? ಸೊ d k shivakumar ನಮ್ಮ ನಡುವೆ ಏನೋ ಒಪ್ಪಂದ ಆಗಿದೆ ಅನ್ನೋ ಒಂದು ಸಾಲನ್ನು ಹೇಳಿ ದೇವಸ್ಥಾನವನ್ನು ಸುತ್ತಾ ಇದ್ದಾರೆ. ಜೊತೆಗೆ ಹೈಕಮಾಂಡ್ಗೆ ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದಾರೆ. ನಾನಂತೂ ನಿಮ್ಮ ಮಾತಿಗೆ ನಂಬಿ ನಿಮ್ಮ ಬಗ್ಗೆ ನಾನು ಸಂಪೂರ್ಣ ವಿಶ್ವಾಸ ಇಟ್ಟು ಕಾಯ್ತಾ ಇದ್ದೀನಿ, ನವೆಂಬರಲ್ಲಿ ಅಧಿಕಾರ ಹಸ್ತಾಂತರ ಮಾಡ್ತೀರಾ ಅಂತ. ಇಲ್ಲ ಅಂತ ಹೇಳಿದರೆ ಆಗ ನಾನು ಮುಂದೆ ಯೋಚನೆ ಮಾಡಬೇಕಾಗಿತ್ತೆ. ಇಲ್ಲಿವರೆಗೂ ನಾನು ಲಾಯಲ್ ಆಗಿದ್ದೀನಿ ಪಕ್ಷಕ್ಕೆ, ಗಾಂಧಿ ಕುಟುಂಬಕ್ಕೆ, ಎಂದೆಂದಿಗೂ ಕಾಂಗ್ರೆಸ್ಸಿಗ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಧಿಕಾರ ಅಂತ ಬಂದಾಗ ಎಲ್ಲರಿಗೂ ಕೂಡ ಒಂದು ಒದ್ದು ಕಿತ್ಕೋಬೇಕು ಅಧಿಕಾರನ ಅಂತ ನಮಗೆ ನಮ್ಮ ಹಿರಿಯರೇ ಹೇಳ್ಕೊಟ್ಟಿದ್ದಾರೆ. ಸೊ ಒದ್ದು ಕಿತ್ಕೊಳ್ಳೋದು ಗೊತ್ತಿದೆ ಅನ್ನೋದನ್ನ d k shivakumar ಪ್ರೂವ್ ಮಾಡೋದಕ್ಕೆ ಏನಾದರೂ ಹೊರಟ್ರೆ ಕಾಂಗ್ರೆಸ್ನಲ್ಲಿ ಅದೇ ರೆಬೆಲ್ ಏನು ಮತ್ತೊಮ್ಮೆ ಪಕ್ಷ ಭಿನ್ನಾಭಿಪ್ರಾಯ ಬಂಡಾಯ ಎಲ್ಲದಕ್ಕೂ ಕಾರಣ ಆಗುತ್ತೆ. ಎಲ್ಲೋ ಒಂದು ಆ ಕಿಡಿ ಇತ್ತಲ್ಲ, ಆ ಕಿಡಿಗೆ ನಿಧಾನಕ್ಕೆ ಬೆಂಕಿ ಹೊತ್ಕೊಳ್ತಾ ಇರೋ ಕಾಣಿಸ್ತಾ ಇದೆ ದಸರಾ ಘಟನೆಯ ನಂತರ. ಇನ್ನು d k shivakumar temple run ಅನ್ನು ಬೇರೆ ಶುರು ಮಾಡಿದ್ದಾರೆ. ಇದು ಬರುವ ದಿನಗಳ ಬದಲಾವಣೆಯ ಮುನ್ಸೂಚನೆ ರೀತಿ ಕಾಣ್ತಾ ಇದೆ. ಹಾಗಾಗಿ ಏನಾಗುತ್ತೋ ಗೊತ್ತಿಲ್ಲ. ಅಪ್ಡೇಟನ್ನಂತೂ ನಿಮಗೆ ಕೊಡ್ತಾ ಇರ್ತೀವಿ. ಇದು ಸದ್ಯಕ್ಕೆ ನಮ್ಗನ್ಸಿದ್ದು, ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ.